ಏಯ್, ಯಾವಳೆ ಅವಳು? ನನ್ನ ಬಗ್ಗೆ, ನನ್ನ ಮನೆ ಬಗ್ಗೆ, ನನ್ನ ಮಗಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿರೋಳು. ಎಷ್ಟೇ ಧೈರ್ಯ ಅವಳಿಗೆ! ನನ್ನ ಅಳಿಯನ ಬಗ್ಗೆ ಬೇರೆ ಮಾತಾಡೋಕೆ ಬಂದವಳೆ. ಏನಂತ ತಿಳ್ಕೊಂಡಿದ್ದೀರಾ ನೀವೆಲ್ಲ? ಬಟ್ಟೆ ಒಗೆಯೋಕ್ಕೆ ಕಾಲುವೆಗೆ ಅಂತ ಬಂದಿದ್ದೀರಾ, ಬಟ್ಟೆ ಹೋಗ್ತಿರ್ಬೇಕಷ್ಟೇ. ಅವ್ರಿವ್ರ ಬಗ್ಗೆ ಮಾತಾಡಿದ್ರೆ ನಿಮ್ಮನ್ನ ನಾ ಸುಮ್ಮನೆ ಬಿಡಲ್ಲ. ತಮ್ಮ ತಮ್ಮ ಮನೇನೇ ತೂತು, ಇನ್ನೊಬ್ರ ಬಗ್ಗೆ ಮಾತಾಡೋಕೆ ಬಂದವಳೆ ಅವಳು. ಮನೇಲಿ ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ ನಿಮಗೆ? ದಾರಿ ಬೀದಿಲಿ ನಿಂತ್ಕೊಂಡು ಹೋಗಿ ಬರೋರ ಬಗ್ಗೆ ಮಾತಾಡೋದೇನೇ ಕೆಲಸ ನಿಮಗೆ? ಮನೇಲಿ ಕೆಲಸ ಇದ್ದಿದ್ರೆ ಮಾಡ್ತಾ ಕೂತ್ಕೋತಿದ್ರೇನೋ. ನನ್ನ ಮನೆ ವಿಷಯಕ್ಕೆ ಬಂದರೆ ನಿಮ್ಮನ್ನ ಅಷ್ಟೇ, ಯಾರನ್ನೂ ಸುಮ್ಮನೆ ಬಿಡಲ್ಲ, ಹುಷಾರು. ನಿಮ್ಮ ನಿಮ್ಮ ಮನೆ ತೂತ್ಗಳನ್ನ ನೋಡಿ ಹೋಗಿ ಮೊದಲು. ಅವ್ರಿವ್ರ ವಿಷಯ ಮಾತಾಡೋದೇನೆ ನಿಮಗೆ ಕೆಲಸ. ಹೇಳೋರು ಕೇಳೋರು ಯಾರಿಲ್ಲ ಅನಿಸುತ್ತೆ ನಿಮಗೆ. ಅದಕ್ಕೆ ಇಲ್ಲಿ ಕೂತ್ಕೊಂಡು ಅವ್ರಿವ್ರ ಮನೆ ಬಗ್ಗೆ ಬರೀ ಮಾತಾಡೋದೇನೆ. ಏ ಲಕ್ಷ್ಮಿ, ನಿನ್ನ ಮಗಳು ಯಾವನ ಹುಡುಗನ ಜೊತೆ ಓಡಾಡ್ತಿದ್ಲು. ಮೊದಲು ಅವಳು ಸರಿ ಮಾಡು ಹೋಗು, ಆಮೇಲೆ ಬೇರೆಯವ್ರ ಬಗ್ಗೆ ಮಾತಾಡುವೆ. ಏ ಸೀತಾ, ಓ ನಿನ್ನ ಮಗ ಯಾವಳ ಹುಡುಗಿ ಹಿಂದೆ ತಿರ್ಗಾಡ್ತಿದ್ನಂತೆ, ಆಮೇಲೆ ಪೇಟೆಲಿ ಎಲ್ಲ ಸೇರ್ಕೊ ಹೊಡೆದ್ರಂತೆ, ನಿಜಾನಾ? ಹೋಗಿ ನಿನ್ನ ಮಗನ್ನ ದಾರಿಗೆ ತರು ಹೋಗು, ಆಮೇಲೆ ಮಾತಾಡುವೆ ನಮ್ಮ ಮನೆ ವಿಷಯನ. ಬಂದ್ಬಿಟ್ಲು ದೊಡ್ಡದಾಗಿ ಇಲ್ಲಿ ಹೇಳೋಕೆ. ತಮ್ಮ ಮನೆನೇ ಅಳಿಸ್ಕೊಂಡಿದೆ, ಬೇರೆಯವ್ರ ಮನೆ ಆಡ್ಕೊಳ್ತಿದ್ದಾರೆ. ನಮ್ಮ ಅಳಿಯಂದ್ರ ಬಗ್ಗೆ ಮಾತಾಡೋಕೆ ನಿನ್ಗೆ ಎಷ್ಟೇ ಧೈರ್ಯ? ಚಿಂದಂತ ಅಳಿಯ, ಅವ್ರಿಗೆ ಈಗ 25 ವರ್ಷ, ನನ್ನ ಮಗಳಿಗೆ 20 ವರ್ಷ ಸರಿಯಾಗಿದೆ. ನನ್ನ ಮಗಳಿಗೆ ತಕ್ಕನಾದ ವರನೇ ಹುಡುಕಿದ್ದೇವೆ. ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿಗಳು ನೀವು. ನಿಮ್ಮ ಮಕ್ಕಳಿಗಿಂತ ಅಳಿಯ ಸಿಗ್ಲಿಲ್ವಲ್ಲ ಅಂತ ಅಸೂಯೆ ಪಡ್ತಿದ್ದೀರಿ. ಇನ್ನೊಂದು ಸರಿ ಯಾರಾದರೂ ನಮ್ಮನೆ ವಿಷಯಕ್ಕೆ ಬಂದರೆ ಅಷ್ಟೇ, ನಾ ಸುಮ್ಮನೆ ಇರೋದಿಲ್ಲ, ಹುಷಾರು.
ಅಯ್ಯೋ, ಇದ್ದದ್ದಿದ್ದಂಗೆ ಹೇಳಿದ್ರೆ ಏನೋ ಎದ್ದು ಬಂದು ಎದೆಗೆ ಒದ್ರಂತೆ ಹಾಗಾಯ್ತು. ಬಾರೇ ಲಕ್ಷ್ಮಿ, ನಮ್ಗೆ ಯಾಕೆ ಬೇರೆಯವ್ರ ಮನೆ ವಿಷಯ? ಹ್ಞೂ ಬಾ ಸೀತಾ, ನಮ್ಗೆ ಯಾಕೆ ಬೇರೆಯವ್ರ ಮನೆ ವಿಷಯ? ಮೊದಲು ಮನೆಗೆ ಹೋಗೋಣ.
ಏ ನಿಂತ್ಕೊಳ್ರೆ ಇಲ್ಲಿ, ಇನ್ನೂ ನನ್ನ ಮಾತು ಮುಗ್ದಿಲ್ಲ. ನನ್ನ ಮಾತು ಕೇಳಿಸ್ಕೊಂಡು ಆಮೇಲೆ ಹೋಗಾರಂತೆ. ಯಾರು ಹೇಳಿದ್ದು ನಿಮಗೆ ಕರಿ ಬಸಯ್ಯನ ಮಗನಿಗೆ ನನ್ನ ಮಗಳನ್ನ ಕೇಳಿಸಿದ್ರು ಅಂತ? ಹ್ಞೂ ಕೇಳಿಸಿದ್ರು. ಹುಡುಗಿ ಅಂದಮೇಲೆ ನಾಲ್ಕಾರು ಜನ ಬಂದು ನೋಡ್ತಾರೆ, ಕೇಳ್ಕೊ ಹೋಗ್ತಾರೆ, ಅವ್ರಿಷ್ಟ. ಹಾಗಂತ ನಾವು ಕೇಳಿದವ್ರಿಗೆ ಸಿಕ್ಕಿದವ್ರಿಗೆಲ್ಲ ನಮ್ಮ ಗೌರಿನ ಕೊಡೋಕ್ಕಾಗುತ್ತಾ? ಅವ್ರ ಮಗ ನೋಡಿದರೆ ಪೋಲಿ, ಊರೂರು ಸುತ್ತಾಡ್ತಾ ಹುಡುಗಿರ್ನ ರೇಗಿಸ್ತಾನೆ. ನಾವು ನೋಡಿಲ್ವಾ ಒಂದೇ ಊರಲ್ಲಿ ಇದ್ಕೊಂಡು? ಅಂಥವ್ರಿಗೆ ನನ್ನ ಮಗಳು ಕೊಟ್ಬಿಡ್ಬೇಕಂತೆ. ಹೋಗಿ, ನಿಮ್ಗೆ ಇಷ್ಟ ಆದರೆ ನಿಮ್ಮ ಮಗಳನ್ನೇ ಕೊಡಿ.
ಯಾವಾಳಾದರೂ ನಮ್ಮ ಗೌರಿ ವಿಷಯಕ್ಕೆ ಬಂದರೆ ಅಷ್ಟೇ, ಸಾಯಿಸ್ಬಿಡ್ತೇನೆ. ಹುಷಾರು. ನಿಮಗೆ ನೀವೇ ಕಲ್ಪನೆ ಮಾಡಿಕೊಂಡು ಮಾತಾಡ್ತೀರಲ್ಲ ಮುದೇವಿಗಳೇ. ಇನ್ನೊಂದು ಸರಿ ನಮ್ಮ ಮನೆ ತನ್ನ ಬಗ್ಗೆ ಆಗಲಿ ಗೌರಿ ಬಗ್ಗೆ ಆಗಲಿ ಮಾತಾಡಿದರೆ ಅಷ್ಟೇ, ಗ್ರಹಚಾರ ಬಿಡಿಸ್ಬಿಡ್ತೇನೆ.
ಏ ಬಾರೆ, ಬೇಗ ಹೋಗೋಣ, ಇಲ್ಲ ಅಂದರೆ ರುಕ್ಮಿಣಿ ಅವರು ಏನು ಮಾಡ್ತಾರೋ ಗೊತ್ತಿಲ್ಲ. ನಡಿ ಮೆಲ್ಲಿಗೆ ಹೊರಟೋಗೋಣ, ಅವ್ರ ಪಾಡಿಗೆ ಅವ್ರು ಮಾತಾಡ್ಕೊಳ್ಳಿ.
ಏ ರುಕ್ಕು, ಏನದು ದಾರಿ ಬೀದಿಲಿ ಜಗಳ ಮಾಡ್ತಿದೀಯಾ? ಬಟ್ಟೆ ಹೊಕ್ಕೊಂಡು ಮನೆಗೆ ಬರೋದಲ್ವಾ?
ಹ್ಞೂ ನೋಡಿ ದೇವಣ್ಣ, ನಿಮ್ಮ ಹೆಂಡತಿ ನಮ್ಮ ಜೊತೆ ಜಗಳಕ್ಕೆ ಬರ್ತಿದ್ದಾರೆ, ನಮ್ಮ ಪಾಡು ನಾವು ಬಟ್ಟೆ ಒಗಿತಿದ್ರೆ.
ಏ ಮುಚ್ಚು ಬಾಯಿ, ಸುಳ್ಳು ಹೇಳಿದ್ರೆ ನಿನ್ನ ನಾಲ್ಗೆ ಕತ್ತರಿಸ್ಬಿಡ್ತೀನಿ, ಹುಷಾರು.
ಏ ಲಕ್ಷ್ಮಿ ನಡಿ, ಏನು ಮಾತಾಡಬೇಡ, ನಾವು ಮೊದಲು ಹೊರಟೋಗೋಣ.
ಏನದು ರುಕ್ಕು, ಇಲ್ಲಿ ನಿಂತ್ಕೊಂಡು ಅವ್ರ ಜೊತೆ ಜಗಳ ಮಾಡ್ತಿದೀಯಲ್ಲ, ಬಟ್ಟೆ ಹೊಕ್ಕೊಂಡು ಮನೆಗೆ ಬರೋದಲ್ವಾ?
ಏ ಲಕ್ಷ್ಮೀ ಸೀತಾ ನಿಂತ್ಕೊಳ್ರಿ, ಇನ್ನೂ ನನ್ನ ಮಾತು ಮುಗ್ದಿಲ್ಲ. ಸ್ವಲ್ಪ ಜನಕ್ಕೆ ನಮ್ಮನೆ ವಿಷಯ ಆಡ್ಕೊಳ್ಳಿಲ್ಲ ಅಂದರೆ ಉಂಡಿದ್ದು ಅರ್ಗಲ್ವಂತೆ, ಅದಕ್ಕೆ ಹೇಗೆ ಅರ್ಗ್ಸೋದು ಅಂತ ತಿಳಿಸ್ಕೊಡ್ತಿದ್ದೆ.
ಏ ನಡಿ ರುಕ್ಕು ಮನೆಗೆ ಮೊದಲು. ಅವ್ರು ಏನಾದರೂ ಮಾಡ್ಕೊಳ್ಳಿ, ನಿಂಗೆ ಯಾಕೆ ಬೇಕು? ಅವ್ರು ಆಡ್ಕೊಂಡ್ರೆ ಅವರೇ ಅನುಭವಿಸ್ತಾರೆ. ಇಲ್ಲಿ ಜಗಳ ಕಾಯಕ್ಕೆ ಬಂದಿದೀಯಾ ನೀನು? ನಡಿ ಮನೆಗೆ, ನಮ್ಗೇನಕ್ಕೆ ಬೇಕು ಬೇರೆಯವ್ರ ಜೊತೆ ಜಗಳ? ಬಟ್ಟೆಗಳು ಎತ್ಕೋ.
ಹ್ಞೂ, ನನಗೆ ಅದೇ ಕೆಲಸ, ಅವ್ರಿವ್ರ ಜೊತೆ ಜಗಳ ಮಾಡೋದೇ ಕೆಲಸ. ನಮ್ಮನೆ ವಿಷಯ ಮಾತಾಡ್ತೀರ ನಾನು ನೋಡ್ಕೊಂಡು ಸುಮ್ಮನೆ ಇರಲ್ಲ, ಅದಕ್ಕೆ ಗ್ರಹಚಾರ ಬಿಡಿಸ್ದೆ ಇಬ್ರಿಗೂ. ಇಡೀರಿ ಮನೆಗೆ ಹೊರಡೋಣ. ಸರಿ, ನೀವೆಲ್ಲಿ ಬಂದಿದ್ರಿ ಈ ಕಡೆ?
ನಾನು ನಮ್ಮ ಗದ್ದೆ ನೋಡೋಣ ಅಂತ ಬಂದಿದ್ದೆ. ಜೋರು ಜೋರಾಗಿ ಮಾತು ಕೇಳಿಸ್ತಲ್ಲ, ಯಾರ್ತಿದು ಎಲ್ಲೋ ಕೇಳ್ದಾಗಿದೆಯಲ್ಲ, ನಮ್ಮ ರುಕ್ಮಿಣಿ ಇರ್ಬೋದೇನೋ ಅಂದ್ಬಿಟ್ಟು ಬಂದು ನೋಡಿದೆ. ಅಲ್ಲಿ ನೋಡಿದ್ರೆ ನೀನೇ ಜಗಳ ಮಾಡ್ತಿದ್ದೆ.
ಇನ್ನೇನು ಜಗಳ ಮಾಡದೆ ಬಿಡ್ತಾರ? ಇವಾಗ ಬಿಟ್ಟರೆ ಇನ್ನೊಂದು ದಿನ ಇನ್ನೊಂದು ಮಾತಾಡ್ತಾರೆ. ಅದಕ್ಕೆ ಸರಿಯಾಗಿ ಬೈದೆ ಅವರಿಬ್ರಿಗೂ, ಇನ್ನೊಂದು ದಿನ ನಮ್ಮ ಮನೆ ಸುದ್ದಿಗೆ ಬರಬಾರ್ದು ಹಾಗೆ ಬೈದಿದ್ದೀನಿ ಅವರಿಬ್ರಿಗೂ.
ಸರಿ ಸರಿ, ಮನೆ ಬಂತು ಹೇಳಿ, ನಿನ್ನ ಕಿವಿಗೆ ಬಿದ್ದರೆ ಬಿಡ್ತೀಯಾ ನೀನು?
ನಾನು ಬಟ್ಟೆ ಒಣಗಾಕ್ಬಿಟ್ಟು ಬರ್ತೇನೆ, ನೀವು ಹೋಗಿ.
ಸರಿ ಬಾ.